ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ತುಮಕೂರು ಜಿಲ್ಲೆ ಕಲ್ಪತರುನಾಡು. ಕಲ್ಪತರುನಾಡಿಂದ ಕೊರಟಗೆರೆ ರಸ್ತೆಗೆ ಹೊರಟ್ರೆ ಬೆಳದಾರ ಸಿಗುತ್ತೆ. ಕಲ್ಪತರುನಾಡಿಗೆ ಹತ್ತಿರದಲ್ಲೇ ಸಮೀಪ ಬೆಳದಾರದಲ್ಲಿ ಇಂದು ಅಪಘಾತವಾಗಿದೆ. ಖಾಸಗಿ ಬಸ್ ಕಾರು ಭಾರಿ ಅಪಘಾತ. ಇದು ಹೇಗಿದೆ ಅಂದರೆ ನೋಡೋಕ್ಕೆ ಅಸಾಧ್ಯ. ಕಾರಣ ಬಸ್ ಖಾಸಗಿ ಬಸ್ಸು ಓವರ್ಟೇಕ್ ಓವರ್ಟೇಕ್ ಖಾಸಗಿ ಬಸ್ಸು ಅತಿ ವೇಗವಾಗಿ ಬಂದು ಕಾರ್ಗೆ ಡಿಕ್ಕಿ ಹೊಡೆದಿದೆ. ನಿಜವಾಗೂ ಇದು ನಂಬಲು ಸಾಧ್ಯ. ಏಕೆಂದರೆ ಈ ರಸ್ತೆ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಅಧಿಕಾರಕ್ಕೆ ಬಂದ ಮೇಲೆ ತುಂಬ ಚೆನ್ನಾಗಿ ರಸ್ತೆ ರೆಡಿಯಾಗಿದೆ. ಹೈವೇ ರಸ್ತೆಯಂತೆ ಕಾಣುತ್ತಿದೆ. ಈ ರಸ್ತೆಯಲ್ಲಿ ಅಪಘಾತಗಳು ಜಾಸ್ತಿ ಆಗ್ತಾಯಿದ್ದಾವೆ. ಕಾರಣ ಓವರ್ ಸ್ಪೀಡು. ಖಾಸಗಿ ಬಸ್ಗಳು ಓವರ್ ಸ್ಪೀಡಾಗಿ ಓಡಾಡ್ತಿರೋದು ನೋಡಿದ್ರೆ ಅಸಾಧ್ಯ ಅನ್ನಿಸ್ತದೆ. ನೋಡಿ, ತುಮಕೂರಿಂದ ಕೊರಟಗೆರೆ ರಸ್ತೆ ಹೊರಟಾಗ ಬೆಳದಾರದ ಹತ್ತಿರ ಖಾಸಗಿ ಬಸ್ಸು ಕಾರ್ಗೆ ಡಿಕ್ಕಿ ಹೊಡೆದು ಭಾರಿ ಅಪಘಾತವಾಗಿದೆ. ಇದರಿಂದ ಕಿಲೋಮೀಟರ್ ಗಟ್ಟಲೆ ರಸ್ತೆ ಜಾಮ್ ಆಗಿದೆ. ತುಮಕೂರು ಕೊರಟಗೆರೆ ರಸ್ತೆ ಬೆಳದಾರದ ಹತ್ತಿರ ರಸ್ತೆ ಜಾಮ್ ಆಗಿದ್ದು ಸಾರ್ವಜನಿಕರು ಪ್ರಯಾಣಿಕರು ಭಾಳ ಕಷ್ಟಪಡುವಂತಾಗಿದೆ. ಇದು ದಯಮಾಡಿ ಸಾರಿಗೆ ಸಂಸ್ಥೆ bus K S R T C ಬಸ್ಗಳನ್ನ ಅತಿ ಹೆಚ್ಚು ಜಾಸ್ತಿ ಮಾಡಬೇಕಂತೇಳಿ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಏಕೆಂದರೆ ಇಲ್ಲಿ ಖಾಸಗಿ ಬಸ್ಗಳು ಸರಿಯಾಗಿ ವರ್ತನೆ ಇಲ್ಲ. ಹೆಚ್ಚು ಜನರನ್ನು ತುಂಬಿ ನೋಡಿ ಅಪಘಾತ ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ ನೋಡೋಕೆ ಅಸಾಧ್ಯ. ಆದ್ದರಿಂದ ದಯಮಾಡಿ ಸಾರಿಗೆ ಸಂಸ್ಥೆ ಬಸ್ಗಳನ್ನ ಹೆಚ್ಚು ಜಾಸ್ತಿ ಮಾಡಬೇಕಂತೇಳಿ ಸಾರ್ವಜನಿಕರ ಒತ್ತಾಯವಾಗಿದೆ.